ಎಸಿ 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 ಬ್ರೋ. ಥೂ, ನಾನು ಹೇಳ್ದೆ ಪೊಲಾಡ್ ಅವ್ರಿಗೆ ಕೋಸ್ಕೊಳ್ಳುತ್ತೆ ಅದು ಅಂತ. ಅಣ್ಣ ಹಾಂ, ಸ್ವಲ್ಪ ಹುಷಾರು, ನಿಮ್ದು ಹುಷಾರಣ್ಣ, ಬೇರೆ ಮೀನು ಸಾಯಿಲಲ್ಲಿ.
ಇದು ವಿಡಿಯೋದಲ್ಲಿ ಆಗೈತಲ್ವಾ? ಮೀನು
ಹಂಗಲ್ಲಪ್ಪ, ಹಿಂಗಿಡಿ ಅಷ್ಟೇ ನೀನು.
ಓಕೆ, ಎಲ್ಲ ಸಬ್ಸ್ಕ್ರೈಬ್ ಆಗಿಬಿಡಿ ಆಯ್ತಾ? ಬಿಡಿ, ಯೂಟ್ಯೂಬ್ ನೋಡ್ತೀರಾ ತಾನೇ?
ನೋಡ್ತೀವಿ, ಆದ್ರೆ ಗೊತ್ತಾಗ್ಬೇಕಲ್ಲ ಯಾರು ಅಂತ.
ಅಣ್ಣ ನಾನು ನೋಡ್ತೀನಿ ಅಣ್ಣ. ಅಣ್ಣ ನಾನು ನೋಡ್ತೀನಿ ಅಣ್ಣ, ವೈರಲ್ ಮಾಡ್ಬಿಡ್ರಿ
ಪೆನ್ನಲ್ಲಿ
ಬಾಯಿಂದ
ಅಣ್ಣ, ಫುಲ್ಲು ಅಣ್ಣ
ಇವನ್ ಬಾಟ್ಲ್ ಮಾರ್ತಾನೆ.
ಏ, ಈ ಬಾಟ್ಲ್ ಇಸ್ಕೋಣ, ಪ್ಯಾರಾಸಿಟಮಾಲ್ ಯೂಸ್ ಆಗುತ್ತೆ ಒಂದು ಇಸ್ಕೊ.
ವೈರಲ್ ಮಾಡ್ರಿ ಅಣ್ಣ.
Enroute KA ಅಂದರೆ ಸರ್ಚ್ ಮಾಡು.
ಏನಕ್ಕೋ?
ಆದ್ರೂ ಪೊಲಾಡ್ ಅಣ್ಣ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಏ ಸೂಪರ್ ಸೂಪರ್.
ಸೂಪರ್.
ನೀನ್ ಹೇಳ್ಬೇಕು, ಯಾಕಂದ್ರೆ ಕರ್ಕೊಂಬಂದಿರ.
ಇಲ್ಲ, ನನಗೆ ಫುಲ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಾನಂದ್ರೆ ಈ ಥರ ಮೀನು ಹಿಡಿಯೋದು, ಫಿಶಿಂಗ್ ಎಲ್ಲ ಕಮ್ಮಿನೇ ಬ್ರೋ. ನನಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದು.
ನಾವು ಬರ್ತಾ ಇರ್ತೀವಿ ಅವಾಗ ಅವಾಗ. ನಮಗ್ ಬೇಜಾರಾದಾಗ ಈ ಕೆಲ್ಸಕ್ಕೆ ಬರ್ತೀವಿ ಅಷ್ಟೇನೆ.
ನಿಮಗೆಲ್ಲ ಕಾಮನ್
ಬೇಜಾರಾದಾಗ ಇಲ್ಲ ಅಷ್ಟೇ. ನಾನು ಸೇಟನ್ ಕರ್ಕೊಂತೀನಿ, ಸೇಟು ನಾನು ಬರ್ತಾ ಇರ್ತೀವಿ.
ಇದೊಂಥರ ಹಾಬಿ ಥರನು.
ಅಲ್ಲ,
ಯಾವಾಗಾರು ಫ್ರೀ ಇದ್ದಾಗ ಹಿಂಗೇನಾದ್ರು ವೆದರ್ ಎಷ್ಟು ಚೆನ್ನಾಗಿರುತ್ತೆ, ಅಲ್ಲಿ ಎಲ್ಲೆಲ್ಲೋ ಮನೇಲಿ ಕೂತ್ಕೊಳ್ಳೋ ಬದಲು ಇತ್ತಲ್ಲಿ ಬಂದು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡೋದು. ಮೋಸ್ಟ್ಲಿ ಸಿಗಲ್ಲ, ಯಾವಾಗಾದ್ರು ಸಿಕ್ಕಿದ್ರೆ ವಾಪಸ್ ಬಿಡೋದು, ಚಿಕ್ಕದೆಲ್ಲ ಇದ್ರೆ.
ಸಿಗಲ್ಲ. ಹೌದು ಹೌದು,
ರೇರ್ಲಿ ನಾವು ತೊಗೊಂಡು ಹೋಗೋದಿದೆ. ಬಟ್ ಅದು ಆ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಅದು ಅಷ್ಟೆಲ್ಲ ರೆಡಿ ಮಾಡ್ಕೊಂಡು ಹೋಗಿ ಅದು ಕಾದು ಅದು ಬರೋವರೆಗೂ ಅದು ಒಂಥರ ಹೆವಿ ಹ್ಯಾಪಿನೆಸ್ ಕೊಡುತ್ತೆ ಸಿಕ್ಕಿದ ತಕ್ಷಣ.
ಆ ಒಂದು ಪೇಷನ್ಸ್.
ಫೋನ್ ತಗೊಂಡ್ರಾ?
ಬಂದರು
ಹಾಂ, ಅದು ಮರ್ತೇ ಬಿಟ್ಟೆ ನಾನು. ಆಮೇಲೆ ಫೋನ್ ಪೇ ಮಾಡಿದ ಹೆಂಗೆ ಅಂತ. ಮಾಡಿ ಮಾಡಿ, ಅದೊಂದು ಶಾರ್ಟ್ಸ್ ತಗೊಳ, ಶಾರ್ಟ್ಸ್ ತಗೊಳ, ತಗೊಳ ತಗೊಳ, ಶೂಟ್ ಮಾಡು, ಶೂಟ್ ಮಾಡು,
ಅಲ್ಲಿಗೆ ಹೋಗ್ತೀನಿ,
ಅಣ್ಣ, ಕೈ ಕಾಯ್ತಾ ಇದೆ ನಿಮ್ಗೆ ಅಲೋ ಕೊಡೋಕ್ಕೆ.
ಶೂಟ್ ಮಾಡು, ಶೂಟ್ ಮಾಡ್ಕೊ, ಶೂಟ್ ಮಾಡ್ಕೊ, ಅವೆಲ್ಲ ಕ್ಲಿಪ್ಸು.
ಬಾಯ್, ಹೋಗ್ಬರ್ತೀನಿ. ಆಚೆ ಹೋಗ್ತಾ ಇದ್ದೆ.
ಅಣ್ಣ ಬ್ಯುಸಿ. ಇವರು ಪೊಲಾರ್ಡ್, ನಮ್ಮ ಹಳೆಯ ಸ್ನೇಹಿತರು.
ಕೀ ಕೊಡ.
ಇವನು ಫಸ್ಟ್ ಟೈಮ್ ವಿಡಿಯೋಲಿ ಬರ್ತೀಯಾನೆ, ನಮ್ಮ ದೋಸ್ತಿ ಸೇಟು ಮಗ ಆದಿ.
ಸೇಟು ಆದಿ
ಏ ಮಚ್ಚ, ನನ್ಗೆ ಈ ಥರ ಇಂಟ್ರೊಡ್ಯೂಸ್ ಮಾಡಬೇಡ ಆಯ್ತಾ, ಇದು ಸುಮ್ಮನೆ ಇಟ್ಕೋ ಅಷ್ಟೇ,
ಈ ಥರ ಇಂಟ್ರ್ ಕೊಡಲ್ಲ ಇವನು ಯಾರಂತ ಮತ್ತೆ ಹೇಳ್ತೀನಿ. ದೋಸ್ತಿ ದೋಸ್ತಿ.
ಸುಮ್ಮನೆ ಇರ್ಬೇಕಷ್ಟೇ. ಅಣ್ಣ ನಾನು ಮಾಡ್ಲಾ ಅಣ್ಣ, ನಾನು ಕೊಡ್ಲಾ, ದುಡ್ಡು ಕೊಡ್ಲಾ ಅಣ್ಣ, ಹಿಂಗೆಲ್ಲ ಹೇಳಕ್ಕೆ ಹೋಗ್ಬಿಡ, ಸಿಟ್ಟು ಬಂದ್ಬಿಡುತ್ತೆ ಅವರಿಗೆ.
ಅಣ್ಣ ಫುಲ್ ಸೌಂಡು.
ಹೌದಲ್ವಾ ಅಣ್ಣ? ಕರೆಕ್ಟ್. ಎಲ್ಲಿ
ಅಲ್ಲಿ ಕೇಳಿ ನೋಡೋಣ ಅಂಗಡಿ.
ಎಲ್ಲಿ
ಎಲ್ಲಿ ಏಯ್
ಇಲ್ಲಿ ತರಕಾರಿ ಅಂಗಡಿ.
ಗಾಣ ಇದೆಯಾ? ಮೀನಿಗೆ ಗಾಣ ಇದೆಯಾ? ಇಲ್ವಾ? ಫೈನಲಿ ಗಾಣ ಸಿಕ್ಕಿದೆ ಮಗ. ಸಿಕ್ತಾ?
ದೊಡ್ಡದಣ್ಣ ಇದು,
ವೈರ್ ಹಾಕೋದಕ್ಕೆ ಹೋಲಿರೋದೇ ಸರಿ.
ತುಂಬಾನೇ ದೊಡ್ಡದಿದೆ ಇದು.
ಅದಕ್ಕೆ ವೈರ್ ಹಾಕಿದ್ರೆ ಆಯ್ತಲ್ವಾ?
ಇಷ್ಟು ದೊಡ್ಡದ್ರಲ್ಲಿ ನಿನಗಿಡಿಯನಾ?
ಲೇ ದಮ್ಕನ ಬಾರಲೇ ಗುಜಾಟ್.
ನಾಡಿದ್ದು ಹಾಂ ಬರ್ತೀರಾ?
Fishing ಮಾಡ್ತಾ ಇದ್ದೀರಾ? ಎಲ್ಲಿ ಎಲ್ಲಿ ಹೇಳು?
ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಕೆರೆ ಇದೆ.
ಕುದುರೆಗೆರೆಕೆ ನಾನು.
ನೀನೇನು ಆಟ ಆಡ್ತಿದ್ಯ ಇಲ್ಲಿ?
ಇರ, ಅಲ್ಲಿ ಪೌಚಲ್ಲಿ ಏನೋ ಬಿಟ್ಟಿದ್ದೀನಿ.
ಫೋನ್ ಮಾಡೋಣ ಬೇಗ.
ಬಿಡಲ್ಲ.
ಮಾಡಲ್ಲ ಬೇಗ ಮಾಡು. ಓಕೆ, ಎಲ್ಲ ಸಬ್ಸ್ಕ್ರೈಬ್ ಆಗಿಬಿಡಿ ಆಯ್ತಾ? ಬಿಡಿ, ಯೂಟ್ಯೂಬ್ ನೋಡ್ತೀರಾ ತಾನೇ?
ನೋಡ್ತೀವಿ, ಆದ್ರೆ ಗೊತ್ತಾಗ್ಬೇಕಲ್ಲ
ಅಣ್ಣ ನಾನು ನೋಡ್ತೀನಿ ಅಣ್ಣ.
ಅಂತ ಅಣ್ಣ, ನಾನು ನೋಡ್ತೀನಿ ಅಣ್ಣ, ವೈರಲ್ ಮಾಡ್ಬಿಡ್ರಿ
ಪೆನ್ನಲ್ಲಿ
ಬಾಯಿಂದ ಹೇಳು.
ಅಣ್ಣ, ಫುಲ್ಲು ಅಣ್ಣ ವೈರಲ್ ಮಾಡ್ರಿ ಅಣ್ಣ.
ಇವನ್ ಬಾಟ್ಲ್ ಮಾರ್ತಾನೆ. ಈ ಬಾಟ್ಲ್ ಇಸ್ಕೊಂಡ ದಾರ ಸುತ್ತಕ್ಕೆ ಯೂಸ್ ಆಗುತ್ತೆ ಒಂದಿಷ್ಟು.
Enroute KA ಅಂದರೆ ಸರ್ಚ್ ಮಾಡು.
ಏನಕ್ಕೋ
ಎನ್ರೂಟ್ಗೆ
ENRUTKA ಅಂತ ಸರ್ಚ್ ಮಾಡಿ ಬರುತ್ತೆ. ಕೊಡಿನ ಬರ್ಕೊಟ್ಬಿಡ್ತೀನಿ ನನಗೆ.
ನಾನು ಈ ತರ ಮಾಡೋದೆಲ್ಲ ನೋಡ್ತೀನಿ.
ಬರ್ದು ಬಿಡ್ರಿ ಕೈಯಲ್ಲೇ.
ಮಮ್ಮಿ ಬೈಯೋ ತರ ನೋಡ್ಬೇಡ್ರೋ,
ENROKA
ಏನ್ ಡೌಟ್?
ಯೂಟ್ಯೂಬ್ ನೋಡ್ರಿ, ಕ್ರೋಮ್ ನೋಡ್ಬೇಡ್ರಿ ಆಯ್ತಾ?
Enroute KA
ನಿಮ್ಮಷ್ಟು ದೊಡ್ಡವರಾಗ್ಬೇಕು ವ್ಲಾಗ್ ಮಾಡೋಕೆ.
ಹೇಳ್ಬಿಡೋಣ, ನೀನ್ ಬರ್ದಿರೋದು ಅರ್ಥ. ಹಾ ಗೊತ್ತಾಯ್ತು.
ಏನಿಲ್ವೋ ಕ್ರೋಮ್ ಅಂತ
ENROUTKA.
ಈ ಚೆಲ್ಲಾಟ
ನಿಮ್ಮದು ಬರುತ್ತೆ. ನಿನ್ನ ಹೆಸರೇನು ಹೇಳು?
ಕೃತಿಕ್ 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 ಕೃತಿಕ್.
ನಿಮ್ಮದು ಕೃತಿಕಾ.
ಹಾ
ಯಾವೂರು ನಿಮ್ಮದು? ಬೆಂಗಳೂರಾ?
ಹಾ ಬೆಂಗಳೂರು
ಇದೇ ಅವರು
ಇದು ಯಾವೂರಿದು?
ಇದು.
ಮಾದನಾಯಕನಹಳ್ಳಿ,
ಮಾದನಾಯಕನಹಳ್ಳಿ.
ಹಾಂ, ಮಾದನಾಯಕನಹಳ್ಳಿ.
ಮಾದನಾಯಕನಹಳ್ಳಿ. ಹಾ
ಫಸ್ಟ್ ನಿಮ್ಮದೇ ಹಾಕ್ತೀನಿ ಆಯ್ತಾ ಫ್ರಂಟಲ್ಲಿ.
ಅಣ್ಣ ಹಾಕ್ರಿ ಅಣ್ಣ.
ಸ್ಕ್ರೀನ್ ಗೊತ್ತಾಗಲ್ಲ ಅಲ್ವಾ?
ಇರೋ, ಯಾಕೆ ನಮ್ ಜೀವ ತಿಂತೀಯ?
ಇಲ್ಲಿಂದ ಎಷ್ಟು ದೂರ ಇದೆ ಬ್ರೋ?
ಇಲ್ಲಿಂದ ಹೋದ್ರೆ 10 ಕಿಲೋಮೀಟ್ರು.
10 ಕಿಲೋಮೀಟರಾ?
ಯಾಕಂದ್ರೆ ಅಲ್ಲಿ ಗಾಡಿ ಹೋಗಲ್ಲ, ತಳ್ಕೊಂಡು ಹೋಗ್ಬೇಕು.
3 ಕಿಲೋಮೀಟರ್ 3 ಕಿಲೋಮೀಟರ್.
ಅಷ್ಟೆಲ್ಲ ಇಲ್ಲ ನಾವು.
ತಳ್ಕೊ ಹೋಗ್ಬೇಕಲ್ಲ, ಜಾಗ ಎಲ್ಲ ಐತಿ.
ಏ ಹೋದ್ಸತಿ ತಳ್ಳಿದೀವಿ ಅಪ್ಪ ಜ್ಞಾಪಕ ಅದು ವಿಪರ್ಯಾಸ.
ಹೌದಾ? ವಿಪರ್ಯಾಸ ಆಗೋಯ್ತು ನೋಡಿ. ಗಾಣ ಸಿಕ್ಕಿದೆ, ಗೋಧಿ ಹಿಟ್ಟು ಸಿಕ್ಕಿದೆ.
ಏನ್ ತಿನ್ಬೇಡ್ರಿ.
ಅದು ಬಾಟ್ಲ್ ಏನಕ್ಕೆ?
ಅದ್ರ ಒಳಗಡೆ ಇದೆಯೋ ಅಂದ್ರೆ ಇದು ಇದಕ್ಕೆ ಸುತ್ಕೊಂಡು ಹಿಂಗೆ ಇಟ್ಕೊಳಕ್ಕೆ, ಇಲ್ಲ ದಾರ ಮಿಕ್ಸ್ ಆಗ್ಬಿಡುತ್ತಲ್ಲ.
ಹಾಂ ಹಾಂ, ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ
ಇದು ಯಾವುದು ಕೆರೆ ಬ್ರೋ?
ಕುದುರ್ಗೆರೆ
kudhrol kere.
ಕುದುರುಗೆರೆ.
ಈಗ ಸ್ವಲ್ಪ ನೀರು ಕಮ್ಮಿ ಇದೆ, ಒಂದೆರಡು ಮಳೆ ಆದ್ರೆ ಮೊನ್ನೆ ಜಾಸ್ತಿ ಇತ್ತು.
ಮೊನ್ನೆ ಜಾಸ್ತಿ ಯಾರೋ ಕುಡ್ದವ್ರೆ.
ನೀರು ಕಮ್ಮಿ ಇದೆ
ಇಲ್ಲೆಲ್ಲ ಹೆವಿ ಮೀನಿದೆಯೋ. ದೊಡ್ಡ ದೊಡ್ಡ ಮುಳ್ಳು ತಗೊಂಬಂದಿದ್ರೆ ನೀವೇನೋ ಹೆಗ್ಣ ಹಿಡಿಯೋ ಥರ.
ಬೆಂಗಳೂರಲ್ಲಿ. ಇದು ಬೆಂಗಳೂರಲ್ಲಿರೋ ಜಾಗ ಮಗ.
ಕೆರೆಗೆ
ಏ ಮಗ ಮಗ ಅದೆಂತ ನೋಡು, ಮಜ್ಜಿಗೆ ಹಣ್ಣು
ಅವೆಲ್ಲ ತಿನ್ನೋದು ತಿಂತಾರೆ ತಿಂತಾರೆ ಅದನ್ನ. ಹಾ ಹಾ
ಮಜ್ಜಿಗೆ ಹಣ್ಣು
ಅಂಬಾ.
ಮಜ್ಜಿಗೆ ಬರ್ತದೆ ನಿಜ ನಿಂತಿದ್ದಿಲ್ಲ.
ಮೊಸರು ಬರ್ತದ ಕೇಳು. ಏನೋ 30 ರೂಪಾಯಿ ಕೆಜಿನಾ?
ಅಲ್ಲಿ ದಾಟ್ಬೇಕಾ ಅಂತ ನೋಡು ಪ್ಲೇಸ್ ಇಲ್ಲಿ ಅಂತ ಸಕ್ಕತ್ತಾಗಿದೆ.
ಅದು ಒಲ್ವೆ ಟೂ ಎಲ್ಲೂ ಸಿಗಲ್ಲ ಪ್ರಪಂಚದಲ್ಲಿ.
ಸೂಪರ್ ಆಗಿದೆ ಬ್ರೋ.
ಇದೇ
ಬ್ರೋ ಎಲ್ಲ ಒಂದ್ ಕಡೆ ನಿಲ್ಸಿ ಬ್ರೋ, ಇಲ್ಲೇ ನಿಲ್ಸ್ಬಿಡಿ ಅದು.
ಇಲ್ಲಿ ಇಲ್ಲಿ ಇದೆಯಲ್ಲನೋ ಶೆಡ್ ಇದೆ ಇಲ್ಲಿ.
ಸ್ಟಾಪ್ ಬರ್ದೆ ಗಾಡಿನೇ ಸ್ಟಾಪ್ ಆಗಲ್ಲ.
ಬಾ ಶೆಡ್ಡಿಗೆ ಬಾ. ಏ ದೇವ್ರ ಫೋಟೋ ಏನಿದೆ?
ಅಂದ್ರೆ ಇಲ್ಲಿ ಬಂದ್ ಬಿಡ್ತಾರೋ ಜನ ಎಕ್ಸ್ಟ್ರಾ ಇದೆ.
ಈಗ ಮೆಲ್ಲ ಕೆರೆಗೆ ಹಾಕ್ಬೇಡಿ ನಮ್ಮನ್ನ.
ಇಲ್ಲಿ ನೋಡು ಗೊತ್ತು, ಇಲ್ಲಿ ಅಡಿಗೆ ಗಿಡಿಗೆ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ.
ಇಲ್ಲಿ ನೋಡಿದ್ರೆ ಈ ಜಾಗ ನೋಡಿದ್ರೆ ಯಾಕೋ ಭಯ ಆಗ್ತಿದೆ ಬಾ.
ಲೇ ಅಲ್ಲಿ ನೋಡು,
ಹೇ ನಮಸ್ತೆ ಕರ್ನಾಟಕ, ನಾನೇ ಗೌತಮ್ ಗೌಡ.
ಮುಚ್ಕೊಂಡು ಹೋಗೋ.
ಮಗ ಮಗ ಒಂದು ಇಂಟ್ರೋ ತಗೊಳ್ತೀನಿ ಮಗ.
ಓಕೆ ಓಕೆ, ಮಾಡು ಮಾಡು ಮಾಡು.
ನಾವು ಬೆಂಗಳೂರಿಂದ ಸುಮಾರು ಒಂದು 20 ಕಿಲೋಮೀಟರ್ ಆಚೆ ಹಳ್ಳಿ ಕಡೆ ಬಂದ್ಬಿಟ್ಟಿದ್ದೀವಿ ಮಗ.
ಮಾನ್ಯ ಸಭಾಧ್ಯಕ್ಷರೇ ನೀವು ಬನ್ನಿ,
ಇದು ಯಾವ ಏರಿಯಾ ಅಂತ ಒಂದು ಹೇಳ್ಬಿಡು ಮಗ.
ಮಾನ್ಯ ಉಪಾಧ್ಯಕ್ಷರೇ ಹೇಳ್ರಿ.
ಪೊಲಾಡ್ರೆ ಪೊಲಾಡ್ರೆ
ಹೇಳ್ರಿ ಹೇಳ್ರಿ, ತಿರುಗ್ತಾ ತಿರುಗ್ತಾ.
ತಿರುಗಿ ಬ್ರೋ, ನಿಮ್ಮ ಜನ ಕರ್ನಾಟಕ ಜನ ಕಾಯ್ತಿದ್ದಾರೆ. ಹೆಸರು ಹೇಳಿ ಬ್ರೋ.
ಇದು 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 ಬಂದು ಕುದುರ್ಗೆರೆ. ಇದು
ಕುದುರ್ಗೆರೆನಾ?
ಏನ್ ಜೀವ ತಿಂತಾರಲ್ಲ ಇವ್ರು.
ಏ ಬ್ರೋ
ಅಲ್ಲ ಇವ್ರು ಹಿಂಗಂತೆ, ಅಲ್ಲ ಇವ್ರು ಹಿಂಗಂತೆ.
ಕೆಟ್ಟದ್ ಮಾತಾಡ.
ಇದು
ಈ ಕುದುರ್ಗೆರೆ ಅಂತೆ.
ನಿನ್ ಕೇಳ್ಬೋತಾನೆ ಅದ್ನೇ. ಅಲ್ಲೋಗಣ
ಇಲ್ಲಿ ಬೇಜಾನ್ ಮೀನುಗಳಿದೆ ಇವರು.
ಹೆಚ್ಚಾನೇನಿಲ್ಲ, ಸ್ವಲ್ಪನೇ ಇರೋದು.
ಹಾಂ, ಸ್ವಲ್ಪನೇ ಮೀನುಗಳಿರೋದು, ನಾವು ತಂದಿರೋದು.
ನಾವು ಕದ್ದಿಡಿತಾ ಇರೋದು, ನಮ್ಗೇನು ಲೈಸೆನ್ಸ್ ಏನು ಕೊಟ್ಟಿಲ್ಲ.
ಹೌದಾ
ಹಿಂಗಿಡೀರಿ,
ಮಿಸ್ ಆಗಿ ಊರವ್ರಿಗೆ ಗೊತ್ತಾದ್ರೆ ಬೆಟ್ಟ
ಅಣ್ಣ?
ಹಿಂಗಿಡೀರಿ, ಅಲಾಡ್ಸ್ಬಿಡಿ, ಅಲಾಡ್ಸ್ ಬಿಡಿ ಬಿಡಿ
ಅಲ್ಲ, ಇದು ಪರ್ಮಿಷನ್ ಬೇಕಿಲ್ಲ ಅಲ್ಲ?
ಪರ್ಮಿಷನ್ ಅದನ್ನ ಯಾರು ಟೆಂಡರ್ ತಗೊಂಡಿರ್ತಾರೆ.
ಬಿಡಿ ಬಿಡಿ, ಗಟ್ಟಿ ಹಿಡೀರಿ ಅಣ್ಣ. ಏಯ್ ನಿನ್ ಗಟ್ಟಿ ಹಿಡಿ, ಬಿಡಬೇಡ. ಫಸ್ಟ್ ಕಟ್ಟು,
ಕಂಟೆಂಟ್ ಏನಕ್ಕೆ ಸುಮ್ಮನಿರ್ ಗೊತ್ತು ಮಾಡು.
ಫಸ್ಟ್.
ಇದು ಕಂಟೆಂಟ್ ಫ್ರೀ.
ಏಯ್ ನನ್ನ ಮಾತು ಕೇಳು, ಒಂದ್ 2 ನಿಮಿಷ ಹಿಡ್ಕೊ, ಹಂಗೆ ಕಟ್ಟಬೇಕು ಫಸ್ಟು.
ಲೋಪರ್ ನಾಯಿ ಹಂಗಲ್ಲ ಶಿಷ್ಯ, ದೊಣ್ಣೆ ತಗೊಂಬ.
ಏ ಅದೆಲ್ಲ ಯಾಕೆ ಅವು ಕ್ಯಾಮ್ರಾ ಅನ್ನತ್ತ ನೋಡ್ದ. ಇದು ಕುದುರೆಗೆರೆ ಇದು.
ಐ ಲೋಪರ್ ನಾಯಿ ಎತ್ತಲೇ ಈ ಶಿಷ್ಯ, ಇದನ್ನು ಮುಚ್ಚ.
ನಾನು ಅವಾಗಿಂದ ಹೇಳ್ತಾ ಇದ್ದೆ.
ಮೀನು ಸಿಗುತ್ತಾ ಗೊತ್ತಿಲ್ಲ, ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಮೀನು ಸಿಕ್ಕಿದ್ರೆ ಅಲ್ಲ ಬ್ರೋ, ಒಂದು ಡೌಟ್ ಬ್ರೋ ನನಗೆ.
ಇಲ್ಲಿಂದ ಇದು ಹೇಳಪ್ಪ.
ಈಗ ಮೀನು ಸಿಕ್ಕಿದ್ರೆ ಏನು ಮಾಡೋದು?
ಬಿಟ್ಬಿಡೋದು ವಾಪಸ್. ನಾವೇನು ಯೂಸ್ ಮಾಡಲ್ವಲ್ಲ ಅದನ್ನ.
ಅಲ್ಲ, ಪೊಲಾಡ್ ಅವ್ರ ಮನೆ ಕೊಟ್ರಾಯ್ತು ಸಾಯಂಕಾಲ.
ಅವರು ತಿನ್ನಲ್ಲ, ವೆಜಿಟೇರಿಯನ್ ಅವರೆಲ್ಲ.
ಹಾಂ, ಓಕೆ. ಸೊ ಫಸ್ಟ್ ಮೀನು ಹಿಡಿಯೋಣ, ಮತ್ತೆ ಮತ್ತೆ ಡಿಸೈಡ್ ಮಾಡೋಣ. ಮೆಲ್ಲೆ ಮೆಲ್ಲೆ ಮರೆ, ಸಾಕಾ? ಇಷ್ಟು ದೂರ ಇಷ್ಟು ದೂರ ಎಸಿತೀರಾ?
ಹೋಗಲ್ಲ ಹಂಗೆ ಹೋಗ್ತಾನೆ, ನಿಲ್ಬೇಡ ನೀನು ಹೋಗು.
ಇಷ್ಟು ದೂರ ಎಸಿತೀರಾ?
ಏ ಹೋಗಬೇಕು.
ಗಾಣ ಸರಿ ಮಾಡ್ತೀನಿ. ನನ್ನ ಕಣ್ಣು ನೋಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು, ಕಣ್ಣು ಫುಲ್ ಧೂಳಿಗೆ ಫುಲ್ ಒಂಥರ ದಪ್ಪ ಆಗ್ಬಿಟ್ಟಿದೆ ಈ ಕಡೆ.
ಬಟ್ ಮಾಡಿಟ್ರೆ ಇನ್ನು ದೊಡ್ಡ ಜಾಗಕ್ಕೆ ಎಲ್ಲಾರು ಹೋದ್ರೆ ಯೂಸ್ ಆಗುತ್ತೆ ನಮ್ಗೆ.
ಹಾಂ ಅಣ್ಣ, ನೀವು ಮಾಡಿ ಇಟ್ಕೋಬಿಡಿ, ನೆಕ್ಸ್ಟ್ ಟೈಮ್ ಯಾರು ಬಂದು ನಿಮ್ಗೆ ಯಾರು ಯೂಸ್ ಆಗಲಿ. ಎಲ್ಲ ಇಟ್ಟಿರ್ತಾರೆ ಇವರು.
ಇವು ಜಲ್ಗಾರ ಎಲ್ಲ, ಏ ಸಾರಿ, ಮೀನ್ ಹಿಡಿಯೋರು.
ಸರಿ, ಈ ಜಲಗಾರ ಯಾವುದು? ಜಲಗಾರ ಅಂದ್ರೆ ಮೀನು ಹಿಡಿಯೋರಾ?
ಹ್ಞೂ, ಮತ್ತೆ ಜಲ ಅಂದ್ರೆ ಮೀನ್ ಹತ್ರ ತಾನೆ.
ಹಾಂ, ಓಕೆ,
ನಂಗೆ ಗೊತ್ತಿಲ್ಲ ಅವ್ರಿಗೆ.
ಜಲಗಾರ ಅಂತಪ್ಪ ಅದೆಲ್ಲೂ ಫೇಮಸ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ.
ಈ ಬೋಳಿ ಮಗ ಜಲಗಾರ ನಾನೇನ್ ತೋರಿಸಿದ್, ನಾ ಮೊದಲೇ ವಿಡಿಯೋ ಫೇಮಸ್.
ಓ, ಒಂದು ಸಾಂಗ್ ಹೇಳೋಣ ಇರಲಿ, ಒಂದು ಕನ್ನಡ ಸಾಂಗ್ ಹೇಳೋಣ, ಬೇಜಾರಾಗ್ತಿದಿಲ್ಲ, ಯಾರೂ ಇಲ್ಲ.
ಹಂಗೆ ಹೇಳಪ್ಪ.
ಬೆಂಕಿ ಸಿಂಗರು
ಅದೇ ನೀ ಏನು ನಗಡಕ್ಕೆ ಹೋಗ್ಬೇಡ.
ಬಿಡ್ತಾ ಇಲ್ಲ, ಬಿಡಿ ಬಿಡಿ.
ಬಿಡ್ತಲೇ ಕರೆಕ್ಟಾಗೆಲ್ಲ ಪೂರ್ತಿ ಆಯ್ತೇನೋ?
ಹಬ್ಬಕ್ಕೆ ಇಲ್ಲ ಇಲ್ಲ ಪೂರ್ತಿ ಇಲ್ಲ. ಸುತ್ತಿ ಗಾಡಿಲಿ ಹಾಕ್ಬಿಡಿ ಅಣ್ಣ, ಎಲ್ಲಾದ್ರೂ ನೆಕ್ಸ್ಟ್ ಟೈಮ್ ಯೂಸ್ ಆಗುತ್ತೆ ನಮಗೆ. ಅದನ್ನ ಸುತ್ತಿ ಗಾಡಿಲಿ ಇಟ್ಕೊಂಡ್ಬಿಡಿ.
ಅಲ್ಲ
ಇದನ್ನ
ಅಲ್ಲಿ ಸಪರೇಟ್ ಇದೆ ಅಲ್ಲ ಒಂದು ಇದಣ್ಣ, ಇದು
ಅಲ್ಲ, ಅಣ್ಣನ ಬಾಡಿ ಜಿಮ್ ಬಾಡಿನಾ?
ಹೋಗ್ತಾರಲ್ಲ ಜಿಮ್ಗೆ, ಟ್ಯಾಬ್ಲೆಟ್ ತಗೊಂಡ್ ಮಾಡ್ತಾರೆ. ಅವೆಲ್ಲ ಹೇಳ್ಬಾರ್ದು ಅಣ್ಣ. ಎರಡು ಪವರ್ ಟ್ಯಾಬ್ಲೆಟ್ ಕೊಡಿ.
ಇವ್ರು ಪೊಲಾಟ್ ಬಗ್ಗೆ ಇಂಟ್ರೂನೇ ಕೊಟ್ಟಿಲ್ಲ ಇವರು.
ಕೊಡು ಕೊಡು,
ಸೊ ಈ ಪೊಲಾಟ್ ಅಣ್ಣ ಇದ್ದಾರಲ್ಲ, ಇವ್ರು ಹೆಂಗೆ ಅಣ್ಣ ಒಂದು ಹಾಯ್ ಕೊಟ್ಬಿಡಿ ಅಣ್ಣ. ಆಲ್ರೆಡಿ ಹಾಯ್ ತೊಗೊಂಡ್ಬಿಟ್ಟಿದ್ದೀನಿ.
ಚೆನ್ನಾಗಿ ಕೊಡು, ಚೆನ್ನಾಗಿ.
ಇವ್ರು ಎಂಥ ವಿಷಯ ಅಂದರೆ, ನಮ್ಮ ಕಾಲೇಜ್ ಟೈಮಲ್ಲಿ ಕಾಸಿಲ್ಲದಾಗ ಇವರೇ ಕರ್ಕೊಂಡೋಗಿ ಬಿರಿಯಾನಿ ಕೊಡಿಸಿದ್ರು. ಬಿರಿಯಾನಿ ಸಾರಿ ಕುಷ್ಕ ಅಲ್ಲ ಬ್ರೋ, ಕುಷ್ಕ ಮತ್ತು ಹಾಫ್ ಪ್ಲೇಟ್ ಕಬಾಬ್.
ಕುಷ್ಕ ಕುಷ್ಕ ಕಬಾಬ್ ಕಬಾಬ್.
ಹ್ಞೂ ಆಯಿತಾ.
ಅದು ಅವ್ರ ಹೆಂಗ್ ಕಾಸು ಮಾಡ್ತಿದ್ರು ಅದನ್ನು ಕೇಳು.
ಅದೇ ಕಾಸು ಹೆಂಗೆ ಮಾಡ್ತಿದ್ರು ಗೊತ್ತಿಲ್ಲ, ಆ ಟೈಮಲ್ಲಿ ನಮ್ಮ ಹತ್ರ ಕಾಸಿರಲಿಲ್ಲ.
ಹೆವಿ ಶ್ರಮಜೀವಿ ಅವರು ನಿಜ ಕಣೋ.
ಶ್ರಮಜೀವಿ
ನಿಂಗೆ ಗೊತ್ತಿಲ್ಲ ಅವ್ರು ಏನೇನ್ ಮಾಡ್ತಿದ್ರು ಅಂತ. ನಾನು ಆಮೇಲೆ ಹೇಳ್ತೀನಿ ಬಿಡು.
ಈ ಆ್ಯಂಗಲಿಂದೆಲ್ಲ ತಗೋಬೇಕಿಲ್ಲ ತಾನೇ.
ಹಿಂದೆಯಿಂದ ಚೆನ್ನಾಗಿ ಕಾಣಲ್ಲ ಅವರು.
ಅವನ ಇಂಟ್ರೊಡಕ್ಷನ್ ತಗೋ.
ಬ್ರೋ ಮಗ, ನಿನ್ನ ಈ ಒಂದು ಇಂಟ್ರೋ ಬೇಕೇ ಬೇಕು.
ಅವನ ಹೆಸರು, ಅವನ ಹೆಸರು ಆದಿ ಅಂತ. ಸೇಟು, ಅಲ್ಲಿಯ ಸೇಟು, ವಾಲಿಬಾಲ್ ಪ್ಲೇಯರು. ಬಾಲ್ ಬರೋಕ್ಕಿಂತ ಮುಂಚೆ ಎಗರ್ಬಿಡ್ತಾನೆ. ಬೇಸಿಕಲಿ ಹೀರೋ ಅವನು.
ಆದರೆ ಬಾಲ್ ಮಾತ್ರ ಮುಟ್ಟಲ್ಲ ಅವನು.
ಆದ್ರೂ ಎಲ್ಲರಿಗೂ ಹೇಳ್ಕೊಂತಾನೆ ನಾನು ಸಖತ್ ಪ್ಲೇಯರ್ ಅಂತ.
ನಾನು ಬೇರೆಯವ್ರ ಬಾಲ್ ಮುಟ್ಟ, ನಾನು ಹೇಳ್ತೀನಿ,
ಆದ್ರೂ
ಅಣ್ಣ ನಿಮ್ಮ ಹಿಂದಿನ ಸರಿ ಕಾಣಲ್ಲ.
ಅಲ್ಲ ಕಟ್ಟು.
ಹಿಂದಿನ
ನಾನು ಬೇರೆಯವ್ರ ಬಾಲ್ ಮುಟ್ಟಲ್ಲ, ಇವರು ಮುಟ್ತಾರೆ. ರತ್ನ ಪಕ್ಷಿ ಬಂತು ನೋಡೋದು.
ಮಗ ಪೊಲಾಡಣ್ಣ ಕಲಿಸ್ತಿದ್ದಾರೆ. ಸಾರಿ, ಏನದು ಗೋಧಿಟ್ಟು ಕಲಿಸ್ತಿದ್ದಾರೆ.
ಅವ್ರಿಗೆ ಹೇಳು, ವಿಡಿಯೋ ಮಾಡ್ಬೇಕಾದ್ರೆ ಜಾಸ್ತಿ ಅಳ್ಳಾಡ್ಬೇಡ ಅಂತ ಹೇಳು.
ಅಣ್ಣ ಅಲಾಡ್ಬಿಡಿ ಅಂತ ಜಾಸ್ತಿ ಹುಷಾರು ಅಣ್ಣ. ಇದು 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 ಬೇರೆ ಕೆರೆನಾ?
ಎಲ್ಲ ತೊಳೆದು ತೊಳೆದು ಈ ಕಲರ್ ಆಗೈತೆ.
ಓ, ಇದು ನೀರು ಖಾಲಿ ಆಗಿ ಅಣ್ಣ, ಇಲ್ಲಾಂದ್ರೆ ಇಷ್ಟು ಪೂರ್ತಿ ಇದೆಲ್ಲ ನೀರಿರ್ತದೆ ಅಣ್ಣ ಅಲ್ಗಂಟ.
ಎಲ್ಲ ತೊಳೆದು ತೊಳೆದು ಈ ಕಲರ್ಗೆ ತಂದವ್ರೆ.
ತೊಲ್ ತೊಲ್ದ ಅಣ್ಣ, ಹಿಂಗೆ ಹೇಳಿದ್ರೆ ಹೆಂಗೆ ಅಣ್ಣ?
ಇದೇನು ಕುಡಿಯೋಕೆ ತಗೊಂಡು ಹೋಗ್ತಾರೆ. ತೊಳೆದು ತೊಳೆದೆಲ್ಲ ಎಲ್ಲೋ ಕಲರ್ ಆಗೈತೆ.
ಅಣ್ಣ, ನೀವು ಈ ಥರ ಮೀನು ಹಿಡ್ದಿದ್ದೀರಾ ಇಲ್ಲಿ?
ಹ್ಞೂ
ಇದೇ ಕೆರೆಲಿ ಬಂದು ನೀವು ಆದಿ ಬಂದಾಗ ಹಿಡ್ದಿದ್ರಾ?
ಹ್ಞೂ ಇನ್ನೊಂದು ಕೆರೆಯಲ್ಲಿ ಹಿಡ್ದಿದ್ವಿ.
ಓಕೆ.
ಈ ಕೆರೆಯಲ್ಲಿ ಟ್ರೈ ಮಾಡಿದ್ವಿ, ಮಳೆ ಬಂದ್ಬಿಡ್ತು, ಹೋಗ್ಬಿಟ್ವಿ.
ಹ್ಞೂ ಹ್ಞೂ
ಸದ್ಯಕ್ಕೆ ಸಾಕು, ಜಾಸ್ತಿ ಬೇಡ, ಬೇಕಾದಾಗ ಕಲ್ಸ್ಕೊಳ್ಳೋಣ.
ಫಸ್ಟ್ ಮೀನು ಯಾವ್ದಾದ್ರು ಒಂದಾರು ತಿನ್ನಲಿ ಫಸ್ಟು.
ಹ್ಞೂ
ನೋಡೋಣ ಮೀನು ಸಿಗುತ್ತಾ ಇಲ್ವಾ. ವಿಡಿಯೋ ಕೊನೆಗಂಟ ನೋಡಿ, ಮೀನು ಸಿಕ್ಕಿದ್ರೆ ಫ್ರೈ ಆಗ್ತದೆ.
ಈ ಥರ ಮಾಡ್ಕೊಬೇಕು. ಸಾಕು, ಚಿಕ್ಕದಾಗಿ ಉಂಡೆ ಇದ್ದರೂ ಸಾಕು.
ಓಕೆ,
ಈ ಥರ ಉಂಡೆ ಮಾಡ್ಕೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ಸಾಕು.
ಸ್ವಲ್ಪ ಸಾಫ್ಟಾಗಿರ್ಬೇಕಣ್ಣ, ಅಲ್ಲ ಗಟ್ಟಿ
ಇಲ್ಲ ಸಾಫ್ಟಾಗಿದ್ದರೆ ಬಿದೋಗ್ಬಿಡ್ತದೆ, ಸ್ವಲ್ಪ ಲೈಟಾಗಿ ಗಟ್ಟಿ ಇರಬೇಕು.
ಆ ಗಾಣಕ್ಕೆ ನೀಟಾಗಿ ತಿಕ್ಬೇಕಲ್ವಾ?
ಹ್ಞೂ ಹ್ಞೂ ಇಲ್ಲಾಂದರೆ ಬಿದೋಗ್ಬಿಡ್ತದೆ.
ಇಲ್ಲ ಬ್ರೋ, ಒಂಚೂರು ತೋರಿಸ್ಬಿಡು.
ಹಾಂ,
ಒಂದೇ ಹಗ್ಗ ಎರಡು ಗಾಣ ಹಾಕಿದ್ದಾನೆ, ಪ್ರೊಬಬಿಲಿಟಿ ಜಾಸ್ತಿ.
ಏನೈತೆ ಶಂಕ
ಒಂದು ಹೋದರೆ ಒಂದು. ಮಗೇನು ಮಗ,
ಆ ಕಲ್ಲೇನು ಹೋಯ್ತು ಅಣ್ಣ, ಒಂದ್ ಕಿತ್ತದು.
ಮಾಮೂಲಿ ಕಲ್ಲು ಬ್ರೋ ಅದು.
ಏ ಮಚ್ಚ ಸುಮ್ಮನಿರು, ನಿನ್ಗೆ ಗೊತ್ತಿಲ್ಲ.
ಹಾಂ, ಹೌದಾ?
ಒಂದೊಂದ್ಸಲಿ ಕ್ರಿಸ್ಟಲ್ ಇರುತ್ತೆ ಗೊತ್ತಾ, ಹೆವಿ ಕಾಸ್ಟ್ಲಿ.
ಓಕೆ
ಎಲ್ಲ ಕಡೆ ಹಿಂಗೆ ಹಿಂಗೆ ಇಷ್ಟು ಈಸಿಲಿ ಸಿಗಲ್ಲ, ಬಟ್ ಒಂದೊಂದು ಕಡೆ ಇರುತ್ತೆ, ಹೇಳೋಕ್ಕಾಗಲ್ಲ.
Okay
Crystals are very costly man. Normal ಕಲ್ಲಲ್ಲ ಅಣ್ಣ?
ಅಣ್ಣ, ಪಾಡೋಣ ನೆಕ್ಸ್ಟ್ ವೀಕೆಂಡ್ ಬಂದು ಹುಡುಕಿ ಅವಾಗ.
ಇಲ್ಲ ಇಲ್ಲ, ನಾರ್ಮಲ್ ಕಲ್ಲು ಬಿಡಿ ಅದು. ಈಗ ಅಣ್ಣ ಹಿಟ್ಟು ಕೊಡಿ ಅಣ್ಣ ನೀವು.
ತಳ
ಇದು ಇದು ಉಂಡೆ ಕೊಡಿ ಸಾಕು.
ಇದು ಕ್ರಿಸ್ಟಲ್ ಅಂದ್ರೆ
I I ಏನಾಗಲ್ಲ, ಹುಡುಗ ತಾನೇ ನೋಡಿ, ತೋರ್ಸು, ಅದನ್ನು ತೋರ್ಸ್ಕೊ, ಸಿಂಪತಿ ತಗೋ.
ಅಬ್ಬಾ ಮಗ ಮಗ ಮೆಲ್ಲೆ ಮಗ, ನೋವಾಗ್ತದಲ್ವ. ಫಸ್ಟು ನನಗೆ ಮೀನು ಹಾಕಿದ್ರಲ್ಲ ಇಲ್ಲಿ.
ನನ್ಗೆ ಮೀನ್ ಹಾಕಿದ್ರಲ್ಲ, ನನ್ಗೆ ಹಾಕಿದ್ರಲ್ಲ.
ಸದ್ಯ ಕೈಗೆ ಹಾಕಿದ್ರೆ ಇನ್ನು ಬೇರೆ ಕಡೆ ಹಾಕಿದ್ರೆ ಏನು ಮಾಡಲಿ ಅಲ್ಲಿ?
ಸರ್ ನಂದು
ಹ್ಞೂ ಎಸಿ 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 ಬ್ರೋ. ಥೂ, ನಾನು ಹೇಳ್ದೆ ಪೊಲಾಡ್ ಅವ್ರಿಗೆ ಕೋಸ್ಕೊಳ್ಳುತ್ತೆ ಅದು ಅಂತ.
ಇದು ವಿಡಿಯೋದಲ್ಲಿ ಆಗೈತಲ್ವಾ?
ಅಣ್ಣ ಹಾಂ ಸ್ವಲ್ಪ ಹುಷಾರು, ನಿಮ್ದು ಹುಷಾರಣ್ಣ, ಬೇರೆ ಮೀನು ಸಾಯ್ಲಲ್ಲಿ.
ಮೀಮ್ ಆಯ್ತು.
ಹಂಗಲ್ಲಪ್ಪ, ಹಿಂಗಿಡಿ ಅಷ್ಟೇ ನೀನು, ಇಲ್ಲಿ ಬರುತ್ತೆ.
ಎಸಿಯಪ್ಪ ನೀನು ಫಸ್ಟು ಫಸ್ಟ್ ಎಸಿ
ಇಲ್ಲಿಗೆ ಎಸೇನಲ್ಲ?
ಎಸ್ ಇಲ್ಲಿಗೆ
ಎಸಿ ಎಸಿ ಸೂಪರ್ಲೆ.
ಮಿಸ್ಸಾಯ್ತದ ಅಲ್ಲೇ.
ಇಲ್ಲ, ಕಡಿಯುತ್ತೆ ನೋಡಿ ಈಗ ರಫ್ ಅಂತ.
ಅಣ್ಣ ಅಣ್ಣ ನಿಮ್ಮದು ಊರು ಬೆಂಗಳೂರೇನಾ ಪ್ರಾಪರ್ ಹೇಗೆ?
ನಾನು ಜಲಗಾರ ಮಾಡ್ಕೊಂಡು
ಜಲ್ಗಾರ ಅಂತ ಹೇಳ್ತಿಲ್ಲ ಅಣ್ಣ, ನನ್ಗೆ ಗೊತ್ತಿಲ್ಲ ಅಣ್ಣ ಜಲ್ಗಾರ ಅಂದ್ರೆ ಏನು ಅಂತೇಳಿ. ಮೀನು ಹಿಡಿಯೋನ ಇಟ್ಬಿಟ್ಟಿದೆ ಅಂದರೆ ಇದು ಏನೋ ಒಂಥರ ಇದು ಹುಳ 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 ಇಟ್ಬಿಟ್ಟಿದೆ.
ಬ್ರೋ, ಇವ್ರ ಊರು ಕೊಳ್ಳೇಗಾಲ. ಇಂಜೆಕ್ಷನ್ ಹಾಂ ಆಫ್ ಜಾಗ ಅಲ್ಲ, ಆ ಸಿಟಿ ಟ್ರಾಫಿಕ್ಕಿಂದ ಅದ್ರೆಲ್ಲರಿಂದ ದೂರ, ಪೀಸಾಗಿ.
ಹಾಂ, ಬೆಂಗಳೂರಿಂದ ಒಂದು 20 ಕಿಲೋಮೀಟರ್ ದೂರ ಬಂದರೆ ಹಳ್ಳಿ.
ಹಾಂ, ಜೊತೆಗೆ ಮೀನು ಹಿಡೋರ್ನು ಕರ್ಕೊಂಬಂದಿದ್ದೀವಿ.
ಮೀನು ಹಿಡಿಯೋಲ್ಲ ಬ್ರೋ, ನಮಗೆ ದಾರಿ ನೀನಾ ದಾರಿ ತೋರಿಸಿದವರು, ದಾರಿ ದೀಪ ದಾರಿ ದೀಪ.
ನಾನು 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 ಅವ್ರು ಪೊಲಾಡ್ ಬ್ರೋ ಅವರು. ಹಾಂ, ದಾರಿ ದಾರಿ ತೋರಿಸೋರು ಅವರು, ದಾರಿ ದೀಪ ಅವರು.
ಹ್ಞೂ
ಸರಿ, ಎಲ್ಲಿ ಮುಖ ತೋರಿಸಿ ದಾರಿ ದೀಪ ಅವರೇ?
ಜಾಗ ಬಂದ್ಬಿಟ್ಟು ಬೆಂಗಳೂರಿಂದ ಅಣ್ಣ, ಇದು ಯಾವ ಜಾಗ ಅಣ್ಣ ಇದು? ಕುದುರೆಕೆರೆ ಅಂತಾರ ಪೊಲಾಡಣ್ಣ ಇದು. ಅವನು ನಮ್ಮ ದೋಸ್ತಿ ಆದಿ, ನಮ್ಮ ದೋಸ್ತಿ ಪೊಲಾಡಣ್ಣ.
ವ್ಲಾಗ್ ಮಾಡ್ತಾಳ
ವ್ಲಾಗ್ ಏನೋ ಏನೋ ಮಾಡ್ತಿದ್ದೀನಿ ವಿಡಿಯೋ, ಅದು ವ್ಲಾಗ್ ವಿಡಿಯೋ ಮಾಡ್ತೀನ ಗೊತ್ತಿಲ್ಲ. ಒಂದು 2-3 ಕ್ಲಿಪ್.
ಬ್ರೋ, ಗೊತ್ತು ತಾನೆ?
ಫೈನಲಿ ಮೀನು ಸಿಕ್ತು.
ಸುಮ್ಮ ಕೂತ್ಕೋ.
ಅಲ್ಲ ಅಣ್ಣ, ನಾನು ಹಂಗೆ ಹೇಳ್ಕೊತಿದ್ದೆ, ಲೈವ್ ಅಲ್ಲಿ ಸಿಕ್ಬಿಟ್ರೆ ಏನ್ ಕ್ರೇಜಿ ಆಗಿರ್ಬೋದಲ್ವಾ ಅಂತ.
ಫೈನಲಿ
ಫೈನಲಿ ಬ್ರೋ,
ಫೈನಲಿ ಆ ಮೀನು ಸಿಗುತ್ತೆ ಅಂತ ದೇವರಣೆಗೆ ಅನ್ಕೊಂಡಿರ್ಲಿಲ್ಲ. ಅದು ಎರಡು ಗಾಳಕ್ಕೆ ಎರಡು ಮೀನು ಸಿಕ್ಬಿಡ್ತು ಒಂದೇ ಸತಿಗೆ. ಇವಾಗ ರಿಟರ್ನ್ ಟು ಪೊಲಾಡ್ ಮನೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಯಾರು ಏನೂ ತಿನ್ನಲ್ಲ. ಮಗ ಹಾಗೆ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಬಿಡು.
ಏನ್ ಎಕ್ಸ್ಪೀರಿಯನ್ಸ್
ಇನ್ನು ಮೀನು ನಾವು ಸುಮಾರು, ನಾನಂತೂ ಮೀನು ಹಿಡಿಯೋದೇ ಎಷ್ಟೋ ಟೈಮ್ ಆಗೋಯಿತು ಗುರು. ನಮ್ಮ ಕೆರೆಯಲ್ಲಿ ಮಾತ್ರ ಹಿಡಿತಿದ್ದೆ ನಾನು.
ನನಗೆ ತುಂಬ ಕ್ರೇಜ್ ಇದೆ ಇದ್ರದ್ದು. ಬಟ್ ಹೇಳ್ದಂಗೆ ಮೀನು ಸಿಕ್ತು ಅನ್ನೋದು ದೊಡ್ಡದಲ್ಲ, ಎಷ್ಟೊತ್ತು ಕಾದ್ವಿ, ಅದಕ್ಕೋಸ್ಕರ ಏನೇನು ಎಫರ್ಟ್ ಹಾಕಿದ್ವಿ ಅದೇ.
ಹೌದು,
ಬಟ್ ಇವೆಂಚುಲಿ ನಿಂಗೆ ರಿಸಲ್ಟ್ ಸಿಗುತ್ತೆ, ಬಟ್ ಅದಕ್ಕೋಸ್ಕರ ನೀನು ಏನೇನು ಮಾಡ್ತೀಯ ಅನ್ನೋದು ಮ್ಯಾಟ್ರ್ ಆಗೋದು.
ಅದು ನಿಜ
ಅವನ ಅಮ್ಮನ್ ದೊಡ್ಡದು.
ಬ್ರೋ.
ಏ ಈ ಥರ ಕೈ ಹಾಕ್ಬೇಡ, ಕೈ ಕೊರಿಯುತ್ತೆ.
ಬ್ರೋ ಇನ್ನೊಂದು ಮೀನು ಸಿಕ್ತು. ಪೂರ್ತಿ ಮಳೆ ಬರ್ತಿದೆ, ಬೆಂಗಳೂರಿಗೆ ಮಳೆ ಸ್ಟಾರ್ಟ್ ಆಯಿತು. ಆವಾಗಲೇ ಮೋಡ ಇತ್ತು, ಮಳೆ ಶುರು ಆಯಿತು.
ಹಾ ಪೊಲಣ್ಣ,
ಬನ್ನಿ ರಪ್ಪ ಅಂತ ಹೊರಟ್ಬಿಡೋಣ ಬ್ರೋ. ಒಂದು ಕಡೆ
ಇದ್ರ ಕೆಳಗೆ ನಿಲ್ಲು,
ಅಲ್ಲಿಟ್ಬಿಡುವ,
ಅಲ್ಲಿ ನಿಲ್ಲೋಣ.
ಇಲ್ಲಾಂದ್ರೆ ಬೈಕ್ ತಗೊಂಡು ಹೋಗ್ಬಿಡುವ.
ಸೊ ಈ ವಿಡಿಯೋನ
This is same as life bro.
ಈ ಕಡೆ ಮಾತ್ರ
ಒಂದು ಅಟೆಂಪ್ಟಿಗೆ ನಾವು ಒಂದು ಯಾವ್ದಾದ್ರು ಗೋಲಿಗೆ 100 ಅಟೆಂಪ್ಟ್ ಹೊಡಿತೀವಿ, ಬಟ್ ಅದು ಸಿಗೋದು ಒಂದೇ ಅಟೆಂಪ್ಟಲ್ಲಿ.
ಹಾಂ
ಅದು ಯಾವ್ದು ಅಟೆಂಪ್ಟ್ ಅಂತ ನಮ್ಗೆ ಗೊತ್ತಿರಲ್ಲ.
ಕಾಯ್ಬೇಕು.
ಸೇಮ್ ಆಸ್ ನಾವೀಗ ಫಸ್ಟು ಆ ಸೈಡ್ ನಿಂತ್ಕೊಂಡು ಎಷ್ಟು ಸಲ ಎಷ್ಟು ಮಿನಿಮಮ್ ಎಲ್ಲಿ ಅಂದ್ರೆ 50-60 ಟೈಮ್ ಎಸ್ತೀವಿ ನಾವು.
ನಾನೇ ಹೇಳ್ದಲ್ಲ ಸಿಗಲ್ಲ ಬ್ರೋ ಅಂತ,
ಏನೂ ಆಗಲಿಲ್ಲ. ಜಸ್ಟ್ ಈ ಸೈಡ್ ಬಂದು ಒಂದ್ ಎರಡು ಸಲ ಎಸ್ತಿದ್ದಕ್ಕೆ ಸಿಕ್ತು. ಬಟ್ ಅದು ಯಾವ ಅಟೆಂಪ್ಟ್ ಸಿಗುತ್ತೆ ಅನ್ನೋದು ಗೊತ್ತಾಗಲ್ಲ ಅಷ್ಟೇ.
ಒಟ್ಟಿ ಒಟ್ಟಿಗೆ ಸಿಕ್ತು.
ಬಟ್.